ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇಂದು ಗುರುಪೌರ್ಣಿಮೆಯ ಅಂಗವಾಗಿ ಈ ದಿವಸದ ಕಾರ್ಯಕ್ರಮವನ್ನು ನಡೆಸಿಕೊಡ್ತಿರ್ತಕ್ಕಂಥ ಶ್ರೀಗಳವರ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕವಾಗಿರ್ತಕ್ಕಂಥ ಪ್ರಣಾಮಗಳನ್ನು ಸಮರ್ಪಿಸುತ್ತಾ ಹಾಗೂ ಉಭಯ ಶಾಲೆಯ ಶಿಕ್ಷಕರುಗಳಿಗೂ ಕೂಡ ನಮಸ್ಕಾರಗಳನ್ನು ಅರ್ಪಿಸುತ್ತಾ ಹಾಗೂ ಇಂದು ಉಪನ್ಯಾಸವನ್ನು ನೀಡಿರ್ತಕ್ಕಂಥ ನಮ್ಮ ಯಶಸ್ವಿನಿ ಯೋಗ ಸಂಸ್ಥೆಯ ಸಂಚಾಲಕರಾಗಿರ್ತಕ್ಕಂಥ ಕೆ ವಿರೂಪಾಕ್ಷಪ್ಪನವರನ್ನು ಹಾಗೂ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತು ಪ್ರತಿ ವರ್ಷ ಬರ್ತಕ್ಕಂಥ ಆಷಾಢ ಮಾಸದ ಈ ದಿನವನ್ನು, ಪೌರ್ಣಿಮೆ ದಿನವನ್ನು ಈ ಗುರು ಪೌರ್ಣಿಮೆ ಅಂತೇಳಿ ಕರಿತಾ ಇದ್ದಾರೆ. ನಮಗೆ ಈ ಗುರು ಪೌರ್ಣಿಮೆಯ ಮಹತ್ವವನ್ನು ಪ್ರತಿ ವರ್ಷವೂ ಕೂಡ ನಾವು ನಮ್ಮ ಯಶಸ್ವಿನಿ ಯೋಗ ಸಂಸ್ಥೆಯ ವತಿಯಿಂದ ಬೇರೆ ಬೇರೆ ಕಡೆಗಳಲ್ಲಿ ಹಮ್ಮಿಕೊಳ್ತಾ ಇದ್ವಿ. ಈ ದಿನವನ್ನು ನಮ್ಮದೇ ಮಠ ಇದೆ, ನಮ್ಮದೇ ಗುರುಗಳಿದೆ, ನಮ್ಮ ಗುರುಗಳನ್ನೇ ನಾವು ಕೂಡ ಪೂಜಿಸಿ ಅವರಿಗೆ ಗೌರವವನ್ನು ಸಮರ್ಪಿಸಿ ನಮ್ಮನ್ನು ಕತ್ತಲೆಯಿಂದ ಬೆಳಕಿನೆಡೆಗೆ ಕರೆದೊಯ್ಯುತ್ತಿರ್ತಕ್ಕಂಥ ಪೂಜ್ಯರನ್ನು ನಾವು ಗೌರವಿಸ್ತಕ್ಕಂಥ ಕೆಲಸವನ್ನು ನಮ್ಮ ಸಂಸ್ಥೆಯ ವತಿಯಿಂದ ಮಾಡಬೇಕು ಅಂತಂತೇಳಿ ಹೇಳಿ ನಾವು ಸರ್ ಅವ್ರನ್ನ ಕೇಳ್ಕೊಂಡ್ವಿ. ಆವಾಗ ನಾವು ಕೇಳಿ ಹೇಳ್ತೀವಿ ಈ ಕಾರ್ಯಕ್ರಮ ಅಂತ ನಮ್ಮ ಸರ್ ಮಳಸಿದ್ದಯ್ಯನವರು ಹೇಳಿದರು. ಆಗ ಗುರುಗಳು ಇದು ಆಗ್ಬೋದು, ಎಲ್ರಿಗೂ ಕೂಡ ಇದು ಒಂದು ಜ್ಞಾನದ ಬೆಳಕು ತಲುಪಲಿ ಅಂತಂತೇಳಿ ಹೇಳಿದರು. ಆದ್ದರಿಂದ ಇವತ್ತು ಈ ಗುರು ಪೌರ್ಣಿಮೆಯ ದಿವಸ ನಮ್ಮ ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ನಮಗೆ ಈ ಯಶಸ್ವಿನಿ ಯೋಗ ಸಂಸ್ಥೆ ಪ್ರಾರಂಭ ಆಗಲಿಕ್ಕೆ ಮೂಲ ಪುರುಷರು ನಮ್ಮ ಶ್ರೀಗಳು. ನಾವು ಬೇರೆ ಎಲ್ಲರನ್ನೂ ಕೂಡ ನಮ್ಮ ಇದುವರೆಗೂ ಕೂಡ ಗುರುಗಳು ಹಿಂದಿಂದ ಏನು ನಡೆದು ಬಂತು ದಾರಿ ಅನ್ನೋದನ್ನು ವಿರೂಪಾಕ್ಷ ಸರ್ ಅವರು ಸುದೀರ್ಘವಾಗಿ ಸುಲಲಿತವಾಗಿ ನಿಮಗೆ ಎಲ್ಲದನ್ನೂ ತಿಳಿಸಿಕೊಟ್ರು. ಆದರೆ ನಮ್ಮ ಈ ಸಂಸ್ಥೆ, ನಮ್ಮ ಈ ತರಳುಬಾಳು ಸಂಸ್ಥೆಯಲ್ಲಿ ಈ ಒಂದು ಸಾಣೆಹಳ್ಳಿ ಮಠ ಹಾಗೂ ನಮ್ಮ ಯಶಸ್ವಿನಿ ಯೋಗ ಸಂಸ್ಥೆಯು ಬೆಳೀಲಿಕ್ಕೆ ಮೂಲ ಪುರುಷರು ನಮ್ಮ ಶ್ರೀ ಪಂಡಿತರಾಜ ಶಿವಕುಮಾರ ಶಿವಾಚಾರ್ಯ ಸ್ವಾಮಿಗಳು ಅಂತ ಹೇಳ್ಕೊಳ್ಳಿಕ್ಕೆ ನಮಗೆ ಹೆಮ್ಮೆ ಆಗುತ್ತೆ. 2010ರಲ್ಲಿ ನಮ್ಮ ಈ ಯಶಸ್ವಿನಿ ಯೋಗ ಸಂಸ್ಥೆ ಪ್ರಾರಂಭ ಆಯಿತು. ಅಂದಿನ ದಿವಸ ಉದ್ಘಾಟನೆಗೆ ನಾವು ಶ್ರೀಗಳವರನ್ನು ಕರೆಸಿ ಕೇಳಿಕೊಂಡಾಗ ಶ್ರೀಗಳವರು, ನೋಡ್ರಪ್ಪ, ನೀವಿಷ್ಟಕ್ಕೆ ನೀವಿಬ್ಬರೂ ಕೂಡ ಇದನ್ನು ನಡೆಸಿ ಅರ್ಧಕ್ಕೆ ಬಿಡಬೇಡಿ, ಈ ಕಾರ್ಯಕ್ರಮವನ್ನು ಭಾಳ ನೋಡಿದ್ದೀವಿ ನಾವು, ಇದು ಇಷ್ಟಕ್ಕೆ ಸೀಮಿತವಾಗಿ ನಿಲ್ಲುತ್ತೆ ಅಂತ ಅಂತ ಹೇಳಿದರು. ಆದರೆ ಅವರು ನಮ್ಮನ್ನು ಪ್ರತಿಯೊಂದು ಹಂತದಲ್ಲೂ ಅವತ್ತಿನಿಂದ ಪ್ರಾರಂಭ ಆಗಿರ್ತಕ್ಕಂಥ ಸಂಸ್ಥೆಯನ್ನು ಉಳಿಸಿ, ನಮ್ಮ ಸಂಸ್ಥೆ ನಮ್ಮ ಇದು ಅಂತಂತೇಳಿ ಹೇಳಿ, ನಮ್ಮದೇ ಒಂದು ಭಾಗ ಅಂತಂತೇಳಿ ಹೇಳಿ ಪ್ರತಿಯೊಂದು ಹಂತದಲ್ಲೂ ನಾವು ಎಲ್ಲಾದ್ರೂ ಕೂಡ ಮುಂಚೆ ನಾವು ಯಾವುದೋ ಒಂದು ನೃತ್ಯಕ್ಕೆ ಹಾಡಿಗೆ ನೃತ್ಯವನ್ನು, ಯೋಗ ನೃತ್ಯವನ್ನು ಸಂಯೋಜಿಸಿ ನಡೆಸ್ತಾ ಇದ್ವಿ. ಆದರೆ ಗುರುಗಳು ಇದು ತಪ್ಪು, ಇದು ಸರಿ ಇಲ್ಲ ಹೋಗ್ತಕ್ಕಂಥದ್ದು ಅಂತಕ್ಕಂಥದ್ದನ್ನು ತಿದ್ದಿ ಬಸವಣ್ಣನವರ ವಚನದ ಮೂಲಕ ನೀವು ಈ ದಾರಿ ದೀಪ ಆಗಬೇಕು ಅಂತಂತೇಳಿ ಹೇಳ್ತಾ ಬಂದರು. ಆಗ ನಾವು ಆ ಬಸವಣ್ಣನವರ ವಚನವನ್ನು ನಾವು ಯೋಗ ನೃತ್ಯಕ್ಕೆ ಸಂಯೋಜನೆ ಮಾಡಿ ಅನೇಕ ಶಿಬಿರಗಳಲ್ಲಿ ನಾವು ಗುರು ಮಾರ್ಗದರ್ಶನದಂತೆ ಅನೇಕ ಸಾವಿರಾರು, ಇದುವರೆಗೂ ಸಾವಿರಾರು ಶಿಬಿರಗಳನ್ನು ಮಾಡಿದ್ದೇವೆ. ಆ ಶಿಬಿರಗಳಲ್ಲಿ ಪೂಜ್ಯರು ಹಾಕಿಕೊಟ್ಟಂತಹ ಮಾರ್ಗವನ್ನು ನಾವು ನಡೆಸ್ತಾ ಬಂದ್ವಿ. ಅಂದರೆ ನಮ್ಮನ್ನು ಅಜ್ಞಾನದಿಂದ ಬೆಳಕಿನತ್ತ, ಅಜ್ಞಾನದಿಂದ ಜ್ಞಾನದತ್ತ ನಮ್ಮನ್ನು ಕೊಂಡಂತಹ ಗುರುಗಳವರಿಗೆ ನಾವು ಸಂಪೂರ್ಣವಾಗಿ ಶರಣಾಗತರಾದಾಗ ಮಾತ್ರ ನಾವು ಇನ್ನೂ ಕೂಡ ಸಾಧನೆಯನ್ನು ಮಾಡ್ತೀವಿ. ಆ ಗುರುಗಳ ಆಶೀರ್ವಾದ ನಮ್ಮ ಮೇಲಿರಲಿ ಅಂತಂತ ಕೇಳ್ಕೊಳ್ತಾ ಇದುವರೆಗೂ ಕೂಡ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ರಿಗೂ ಶ್ರೀಗಳವರಿಗೆ ಮತ್ತೊಮ್ಮೆ ನಮನಗಳನ್ನು ಅರ್ಪಿಸುತ್ತಾ ಮಾತಿಗೆ ವಿದಾಯ ಹೇಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಗುರುದೇವ.